ಅಮ್ಮ, ಅಮ್ಮ. ಏ, ಅದಕ್ಕಂತೀರ? ಏನೋ ದಿವ ತತ್ತಿಕೊಂಬಿಟ್ಟಿದ್ಯಾ? ಹ್ಞೂ, ನಾನು ಆಟ ಕಲಿತಾ ಇದ್ದೀನಿ.
ಇದೇ ನಮ್ಮ ಚೈತನ್ಯ ಬಂದಗಳೇ. ಇದಕ್ಕ ನೀವಿಬ್ರು ಬರಕ್ ಹೋಗಿದ್ವಾ? ಹಾ, ನಾನೇ ಬರ್ತಾ ಇದ್ನಲ್ಲ.
ಚಿತ್ರನ ಕಕ್ಕ ಒಂದು ಬಿಟ್ಟಿದ್ದು ಓದಾಡ್ತ. ಹ್ಞೂ, ಅದು ನಾವಿದೆ ಅಲ್ಲ, ನೀನಿದೆ ಮನೆ, ಅದು ದಬತ್ತಾಡೆ.
ಲೈ, ಇದೇ ನಿಂಗೆ ಹೇಳ್ತಾ ಇದ್ದೀರಾ? ಅಲ್ಲ, ನಾವು ಇಲ್ಲೇ ಇರ್ತೀರಿ, ನಾವು ಹೋಗಲ್ಲ ಅಂತ ಹೇಳಕ್ಕೆ ನಿಮ್ಗೇನು ಬಾಯಿಲ್ಲ?
ಎಲ್ಲರೂ ಓಡಿ ಓಡಿ ಅಂತ ಹೇಳೋರು. ಬುತ್ತಿಲೆಲ್ಲ ಎತ್ಕೊಂಡ್ ಬಂದ್ಬಿಟ್ಟಿದ್ವಿ. ಇನ್ಮೇಲೆ ಇಲ್ಲೇ ಇಚ್ಚಿಲ್ಕೋಬೇಕಂತೆ ನಾವು, ಅಲ್ಲಿಗೆ ಹೋಗ್ಕುದಂತೆ.
ನೀವು ಅಲ್ಲಿ ಇರ್ತೀರಾ ಅಂತ ನಾನು ಅನ್ಕೊಂಡೆ, ನಾನು ಅಲ್ಲಿಗೆ ಬರೋಣ ಅಂತ ಅನ್ಕೊಂಡೆ. ನೀವೇನ ಹಿಂಗೆ ಮಾಡ್ಬಿಟ್ರೆ?
ನಿಮ್ಮ ಅಮ್ಮನ ಹತ್ರ ಇರ್ಬೇಕು, ನಿಮ್ಮ ಅಪ್ಪನ ಅಂತೂ ಇಲ್ಲ, ನಿಮ್ಮ ಅಮ್ಮನ ಹತ್ರ ಇರ್ಬೇಕು ನೀವು ಅಂತ ಹೇಳಿದ್ರು. ಅದಕ್ಕೆ ಕರ್ಕೊಂಡ್ ಬಿಟ್ವಿ ಹೊರ್ಟೋಗ್ಬಿಟ್ನ.
ಯಾಕ ನೀವು ಚಿಕ್ಕೋನ?
ಓನು ಊರ್ತ. ಏ, ಅದಕ್ಕಂತಿಲ್ಲ ಅತ್ತೆ. ಚೈತನ್ಯ, ಬಿಗಿಲ್ ಬೀಳ್ಬೇಡಿ. ನಾನು ನಾಟಕ ಹೇಳ್ಕೊತೀನಿ, ನಾಟಕ ಆಡ್ಕೊಂಡು ಆರಾಮ್ಗಿರೋಣ. ಹ್ಞೂ, ಆಯ್ತಾ, ನಾಟಕ ಹೇಳ್ಕೊಳ್ಳು, ನಾನು ನಾಟಕ ಆಡಕ್ಕೆ ಹೋಗ್ತೀನಿ. ನನಗೂ ಇಷ್ಟ ನಾಟಕ ಆಡಕ್ಕ.
ಬಿಡ್ತೀನಿ ಆದಿಶಂಕರ ನಿಂಕ. ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಏ, ಓ ಅಮ್ಮ, ಓ ಅಮ್ಮ ನೀನ. ಏ, ಯಾಕೊಡ ಜೀವ ನೀನ? ಚೈತನ್ಯ ಅಕ್ಕ, ನಿಂಗೂ ಯಾಕೊಲ್ಲ ನಾನ? ಹ್ಞೂ ಜೀವ, ಯಾಕೊಡು. ಹ್ಞೂ, ನಾನು ನೀನು ಆದಿಚಂಚಿನೆಲ್ಲ ನಾಟಕ ಆಡಕ್ಕೆ ಹೋಗೋಣ.
ಏ ನಡೀರಿ ನಡಿ, ಕರ್ಕೊಂಡೋಗಿ ನಾನು ಬಿಟ್ಬಿಟ್ಟು ಬರ್ತೀನಿ, ನಡೀರಿ. ನೀವು ಇಲ್ಲಿರೋದು ಬೇಡ.
ಅವ್ರನ್ನೋರು ಓ ಓ ಅಂತ ಮನೆಯಿಂದ ಆಚೆಗೆ ಹಾಕ್ತಾಳೆ, ನೀನ್ ನೋಡು ಕರ್ಕೊ ಹೋಗಿ ಬಿಡ್ತೀನಿ ಅಂತೀಯ. ಏನನ್ ಕರ್ಕೊ ಹೋಗಿ ಬಿಟ್ಬಿಡಮ್ಮ, ನಮ್ಮಿಂದ ನಿಮ್ಗೆಲ್ಲ ಬಾಧೆ ಯಾಕ? ನೀನೋರು ಹಿಂಗತ್ತೀಯ, ಅವ್ರನ್ನೋರು ಹಂಗತ್ತಾರೆ.
ಅಯ್ಯೋ ಭಗವಂತ, ಎಂಥ ಕೆಲಸ ಆಯ್ತಪ್ಪ. ನನ್ನ ಮಕ್ಕಳನ್ನ ನಾನು ಇಕ್ಕೊಂಡು ಆ ಮನೆ ಸೇರ್ಕೊಳ್ಳೋಣ ಅಂತ ನಾನು ಅನ್ಕೊಂಡಿದ್ರೆ ಇದು ನಮ್ಮ ಮಕ್ಕಳು ಬಂದ್ಬಿಟ್ರಲ್ಲ ಇಲ್ಲಿಗೆ. ಏನು ಮಾಡೋದು ಇವಾಗ?
ಬಾ ಆದಿಚಂಚಿನ, ಯಾಕೋತೀನಿ ಬಾ. ನಂಗ ಸ್ಕೂಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ. ನಿನ್ನ ಹತ್ರ ನಾನು ನಾಟಕ ಹೇಳ್ಕೊಂತೀನಿ.
ಆದಿಶಂಕರ, ಸುಮ್ಮನೆ ಇರ್ಬೇಕು, ಹಂಗೆಲ್ಲ ಮಾತಾಡ್ಕೊಡ್ದು. ಸ್ಕೂಲ್ಗೆ ಹೋಗ್ಬೇಕು ನೀನು.
ಯಾವ ಅಮ್ಮ?
ಎಲ್ಲಮ್ಮ ಬುಕ್ಗೆಲ್ಲ?
ಅದ ಇಕ್ಕಿದ್ದೀನಿ ನೋಡು ಬುಕ್ಕಲ್ಲೆಲ್ಲ. ಇಲ್ಲೇ ಚೂರು ಸೇರ್ತೀನಿ ನಾವು.
ಬೇಡಮ್ಮ, ಅಲ್ಲಿ ಆದ್ರೆ ತಾತ ನೋಡ್ಕೊಂತಾನೆ ಚೆನ್ನಾಗೆ. ನೀವು ಅಲ್ಲಿಗೆ ನಡೀರಮ್ಮ, ಮಾವನ್ ಕೇಳಿ ಅಲ್ಲಿಗೆ ಬಿಡಿಸ್ತೀನಿ, ನೀವು ಅಲ್ಲೇ ಇರ್ರಿ, ಇಲ್ಲಿಗೆ ಬರೋದು ಬೇಡ.
ಥೂ, ಯಮಣಿ ಹಿಂಗೆ ತಲೆ ಎಲ್ಲ ಚೇಡ್ತಾನೆ ಅನ್ನೋರಿ. ನಾವು ಎತ್ತಾನ ದೂರ ಒತ್ತಾನ. ಅವ್ರವ್ರೆ ಹೋಗು ಹೋಗು ಅಂತಾರೆ, ಈ ಅಮ್ಮನವ್ರು ಹೋಗು ಹೋಗು ಅಂತಾಳೆ. ನಾವ್ ಎಲ್ಲಿ ಇಡೋದು ಹೇಳಿ ಇವಾಗ? ನಮ್ಮ ಅಪ್ಪನ್ಗೂ ಕೊರಬಾರಿ ಕತ್ತ ಎಲ್ಲ ತುತ್ತ, ನಮ್ಮ ಅಪ್ಪನ್ನೂ ಇಲ್ದಂಗ್ ಮಾದೆ ನಮ್ಕ. ಹಾ, ಇವಾಗ ನಾವೆಲ್ಲಿ ಹೋಗ್ಬೇಕು?
ನಾನೇನು ಕೊಡ್ಬೋದು ಕಷ್ಟ ಕೊಟ್ನೆ?
ನೀನ್ ತತ್ತ ತೊತ್ತಿಡ್ಕ ನಮ್ಮ ಅಪ್ಪನ ಹತ್ತ ಹೆಂಗ್ ಮಾತಾನಿರೋದ.
ನೀವು ಇಲ್ಲಿರೋದು ಬೇಡ ಬೇಡ, ನಾನು ಅಲ್ಲಿಗೆ ಬರ್ತೀನಿ, ನಡಿ ನಡೀರಿ ಹೋಗೋಣ.
ಅದಕ್ಕಂತೀರ ನಾಟಕ ಹೇಳ್ಕೊಳ್ಳ ನಾನ? ಹ್ಞೂ, ಹೇಳ್ಕೊಳ್ಳೋ ದಿವ. ಫಸ್ಟ್ ಕೋಪ ಮಾಡ್ಕೊಳಕ. ಹ್ಞೂ, ಆತ. ಕಯಾದು ಕಯಾದು, ನಿನ್ನ ಮಗ ಮಾರುತ್ತಿರುವುದು ಸರಿಯಾ? ಕಯಾದು ಕಯಾದು, ನಿನ್ನ ಮಗ ಮಾರುತ್ತಿರುವುದು ಸರಿಯಾ? ನನ್ನ ನನ್ನ ಮಗನಾಗಿ ಶ್ರೀಹರಿಯನ್ನು ಪೂಜಿಸುತ್ತಿರುವನಲ್ಲ, ಅವನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಮಗನಾಗಿ ನನ್ನ ಮಗನಾಗಿ ಶ್ರೀಹರಿಯನ್ನು ಪೂಜಿಸುತ್ತಿರುವನಲ್ಲ, ಅವನನ್ನು ನಾನು ಸುಮ್ಮನೆ ಬಿಡಬೇಕಾ? ಅಚ್ಚ ಬಚ್ಚ ಬಡ ಇಂದ ತಲ್ತಂತಾಡ. ಇವಾಗೆಲ್ಲ ನಾಟಕ ಶುರು ಮಾಡೋರೆ, ಹಂಗೆ ಕೇಳ್ಕೊಂಬಿಡ್ತಾಳೆ. ನೀನು ಚೈತನ್ಯಕ್ಕ ಡ್ಯಾನ್ಸ್ ಕಲ್ಕೊಂಡ್ ನೀನ.
ಲೇ ಜೀವ, ಬಾಯಿ ಮುಚ್ಕೊಂಡಿರ ನೀನು? ನಾಟಕನೂ ಬೇಡ, ಎಂಥದ್ದು ಬೇಡ.
ಮಾ ಎಲ್ಲವನ್ನ ತಾಳಮಗಿರಂಗೆ ತಲ್ಲಿಡಿರವ. ನಿನ್ಕ ಅಮ್ಮನಾಗ ಪರಿರ್ಕ ನಮ್ ಕೈ ಕಷ್ಟ ಪಡ್ಬೇಕಾಗಿರೋದೆ. ನಿನ್ನಿಂದ ನಾವೆಲ್ಲ ಕಷ್ಟ ಅನುಭವಿಸ್ಬೇಕು. ಇಷ್ಟನು ಬೇಡ, ಏನು ಬೇಡ, ನಾವು ನಾಟಕಕ್ಕೆ ತೇಡ್ಕೊಂಡು ಆರಾಮಾಗಿ ಅಲ್ಲೇ ಇರ್ತೀರಿ.
ಅಯ್ಯೋ ಚೈತನ್ಯ, ಬೇಡ, ಸುಮ್ಮನೆ ನಾಟಕ ಎಲ್ಲ ಆಡ್ಕೊಡ್ದೆ.
ಇವಳೆಲ್ಲ ನಾಟಕ ಆಡ್ತಾ ಇಲ್ಲ, ಇವಳೇನ್ ಮುಂಚಿರಲ್ಲ ದೇವ್ಲೆ. ಹೇಳ ಜೀವ, ಇನ್ನ ಏನ್ ಹೇಳಕ್ಕೋ? ಸದ್ದು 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 ಸದ್ದು. ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನು ಅಲ್ಲಗಳೆಯುತ್ತಿರುವ ಅತಮ ಮರಳುಗಳೇ ಸದ್ದು ಸದ್ದು. ಏಳ ಆದಿಚಂಚರ? ಏ ಇಷ್ಟು ಕೊಡು, ಹೆಂಗ ಹೇಳೋದು ಜೀವ? ಅದನ್ನಷ್ಟು ತುಂದಾಕ ಚಿತ್ರ ಮಾರ. ಓ ಚಡಿ. ತದ್ದು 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 ತದ್ದು. ಈ ಸೌಬಲ ರಾಜ, ಈ ಸೌಬಲ ರಾಜ ಶಕುನಿಯ ಶಕುನಿಯ ಆಶ್ವಾಸನೆಯನ್ನು ಅಲ್ಲಗಳೆಯುತ್ತಿರುವ ಅತಮ ಮರುಳುಗಳೇ ಸತ್ತು. ಅಲ್ಲಗಳೆಯುತ್ತಿರುವ ಅತಮ ಮರುಳುಗಳೇ ಸತ್ತು. ನಾನು ಯಾರು? ಕಶ್ಯಪ ಬ್ರಹ್ಮನ ಮಗ. ಏ, ಅದು ಬೇರೆ, ಇನ್ನೊಂದು ಎತ್ತಿಗಿಡು. ಓ, ಏನ? ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನ ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಒಡನೆ.
ಏ ಮುಚ್ಚು ಬಾಯ್, ಮುಚ್ಚಬೇಕು ಬಾಯಿ, ಬೀಳ್ತವೆ ಏಟಕ್ಲಿಂಕ ಬೀಳ್ತವೆ.
ಏ ಹೋಗ ನೀನ, ಹೋಗ ನೀನ. ಬಾಯ್ ಚಂದ ಏನೇನೋ ಹೇಳ್ತಾಳೆ, ಏನೇನೋ ಹೇಳ್ತಾಳೆ. ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನ ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಒಡನೆ.
ಅಯ್ಯೋ, ಈ ಮಕ್ಕಳೆಲ್ಲ ಸೇರ್ಕೊಂಡು ನಂಗೆ ಹುಚ್ಚಿಡಿಸ್ತಾರೆ, ಒಟ್ಟಿನಾಗಿ ಹುಚ್ಚಿಡ್ಸಾಕ್ಬಿಡ್ತಾರೆ. ಲೇ ಆದಿಶಂಕರ, ಚೈತನ್ಯ, ನಡೀರಿ ನಡೀರಿ, ಊರಿಗೆ ಬಿಟ್ಟು ಬರ್ತೀನಿ ನಿಮ್ಮನ್ನ.
ವಾ, ಈ ಅಮ್ಮಂದೇನೋ ಒಳ್ಳೆ ತಲೆನೋವು ಆಯ್ತಲ್ಲಪ್ಪ. ಅಲ್ಲೋರ್ದು ಅವ್ರು ಓರಿ ಓರಿ ಅಂತಾರೆ, ಈ ಅಮ್ಮನವರೇ ಇಲ್ಲಿ ಇಡಬೇಡಿ ಅಂತಾಳೆ. ಚೆನ್ನಾಗಜ್ಜಿ, ಚೆನ್ನಾಗಜ್ಜಿ.
ವಾ, ಯಾರು ಕರ್ಕೊಂಬಂದಿದ್ದು? ನೋಡಮ್ಮ, ಚಿಕ್ಕೊಂತ ಅಂದ್ಬಿಟ್ಬಿಟ್ಟು ಹೋಗಿರೋದು. ಬುಕ್ಕುಗಳು ಬಟ್ಟೆಗಳೆಲ್ಲ ಕಟ್ ಕಳ್ಸೋನಂತ, ಇಲ್ಲೇ ಸ್ಕೂಲ್ ಸೇರ್ಕೊಂಡ್ರೆ ಅಲ್ಲಿಗೆ ಬರಬೇಡ್ರಿ ಅಂತ. ಏ ಆಶಂಕರ, ಚೈತನ್ಯ, ಹೌದಾ? ಹಾ.
ಹ್ಞೂ ಅಜ್ಜಿ, ಹೇಳಿತ್ತು. ಅಲ್ಲೇ ಇಡೋಗು ಅಂತ ಎಲ್ಲರೂ ಹೇಳರು. ಅದಕ್ಕೆ ನಾವು ಬಂದಿದ್ದೆ. ನಮ್ಮ ಅಪ್ಪ ಅಂತ ಇಲ್ಲ, ನಮ್ಮ ಅಮ್ಮನ ಜೊತೆ ತಾನೇ ಇರೋಣ ಅಂದ್ರೆ ನರಿ ಊರ್ಕ ನರಿ ಊರ್ಕ ಅಂತ ಇದ್ದಾಳೆ. ನಾವ್ ಎಲ್ಲಿಗೆ ಹೋದಿ? ನೀನೇ ಹೇಳಜ್ಜಿ.
ಅಮ್ಮ, ಅಣ್ಣ ಕೇಳಿ ಹುಡುಗರ್ನ ಅಲ್ಲಿ ಕರ್ಕೊಂಡೋಗಿ ಬಿಡ್ಸೋಕೆ ಕೇಳಮ್ಮ. ಇಲ್ಲಿರೋದು ಬೇಡ. ಅಲ್ಲಾದ್ರೆ ಆ ರಘು ರೂಪ ಎಲ್ಲ ಇರ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಪಾಠಗಳೆಲ್ಲ. ಇಲ್ಲಿ ಬೇಡಮ್ಮ, ಇಲ್ಲಿ ಬೆಳೆಯೋದು ನಂಗೆ ಇಷ್ಟ ಇಲ್ಲ ನನ್ನ ಮಕ್ಕಳು.
ಅತ್ತೆ, ಆದಿತ್ಯಂತಿನ ಚೇತನ ಹಾಕಕ ನಾಲ್ಕು ಹಾಕೋತೀನಿ ಕಲ್ಲಿಡಿದ್ರೆ ನೀನು ಯಾಕ? ಹಂಗೆಲ್ಲ ನಮ್ಮಮ್ಮನ ಆಯಾಮನ ಉದ್ದಾಳ ಆಗಲ್ಲ, ಉದ್ದಾಳ ಆಗೋನ್ನು ಬಿರಲ್ಲ. ಆದಿತ್ಯಂತಿನ ಚೇತನಕ್ಕ ಬಡಿ ಒಳಕ. ಅಲ್ಲಿ ನಾಲ್ಕು ಹಾಕೋತೀನಿ. ನಡಿಯ ಜೀವ.
ಏನಾಯ್ತು ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ? ಏನಿದು, ನೀನು ಹಾಳಾಗೋಗೋದಲ್ದಿರ ಆ ಮಕ್ಕಳ ಭವಿಷ್ಯನೂ ಹಾಳು ಮಾಡ್ತಾ ಇದೆಯಲ್ಲೇ? ಹಾಂ, ಏನಾಯ್ತು ನಿಂದು? ನೋಡಮ್ಮ, ಎಂಥ ಕೆಲಸ ಮಾಡೋರೆ. ನಾನು ಆ ಮಕ್ಳು ಅಲ್ಲಿರ್ತಾರೆ, ಮಕ್ಕಳನ್ನ ಪೈಕೊಂಡು ನಮ್ಮ ಮನೆ ಸೇರ್ಕೊಳ್ಳೋಣ ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ನೆ. ಮಕ್ಕಳನ್ನ ತಂದು ಬಿಟ್ಬಿಟ್ಟು ಹೋಗಿರೋದು ನೋಡಮ್ಮ, ಅವ್ನು ಚಿಕ್ಕೋನು. ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತು. ಇರು, ನಿಮ್ಮ ಅಣ್ಣ ಬರ್ಲಿರಿ, ಅದೇನು ಮಾತಾಡ್ತಾನೆ ನೋಡೋಣ. ಇರು, ಅವ್ನು ತೋಟದಕ್ಕೆ ಹೋಗೋಣ, ಬರ್ಲಿರಿ. ಲೇ, ಯಾಕೆ ಆ ತಪ್ಪಲನಾಗೆ ಮುಖಕ್ಕೆ ಹಾಕೊಂಡಿರೋದು? ಅಯ್ಯೋ ಭಗವಂತ, ಏನೋ ಮಕ್ಕಳು ಹುಟ್ಟುಬಿಟ್ಟವಮ್ಮ. ಥೂ ಕರ್ಮಾನಮ್ಮ ಯಾವ್ದೋ. ಲೇ, ಇದನ್ನ ಯಾಕೆ ಗುಬ್ರ ಕಂಡಿರೋದು? ಥೂ, ನಿಮ್ಮ ಮಟ್ಟಿಗಳು ದೋಗ. ಹಂಗೆ ನಿಂತ್ಕೊಳ್ಳ, ಕಿತ್ತಾಕ್ತಾ ಇದ್ದೀನಿ.
ಮುಂದುವರಿಯುವುದು.